ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಆರು ಟಿಪ್ಸ್ ಮತ್ತು ಟ್ರಿಕ್ಸ್ ಬಗ್ಗೆ ತಿಳಿಯೋಣ. ನೀವಿನ್ನೂ ಮೊದಲ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ, ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಎಲ್ಲರಿಗೂ ಹ್ಯಾಂಡ್ ವಾಶ್ ಗೊತ್ತೇ ಇದೆ. ಕೈಯಲ್ಲಿರುವಂತಹ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ಸಾಯಿಸೋದಕ್ಕೆ ನಾವು ಹ್ಯಾಂಡ್ ವಾಶನ್ನು ಉಪಯೋಗ ಮಾಡ್ತೀವಿ. ಒಂದು ಬಾರಿ ಹ್ಯಾಂಡ್ ವಾಶನ್ನು ಪ್ರೆಸ್ ಮಾಡಿದ್ರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಹ್ಯಾಂಡ್ ವಾಶ್ ಅನ್ನೋದು ಕೈಗೆ ಬರುತ್ತೆ. ಇದರಿಂದ ಹ್ಯಾಂಡ್ ವಾಶು ಕೂಡ ತುಂಬ ಬೇಗನೆ ಖಾಲಿಯಾಗುತ್ತೆ. ಅದರಲ್ಲೂ ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ರಂತೂ ಮುಗ್ದೇ ಹೋಯ್ತು, ಅವರಿಗೊಂದು ಆಟನೇ ಆಗ್ಬಿಟ್ಟಿರುತ್ತೆ. ಬಂದು ಯಾವಾಗಲೂ ಬಂದು ಹ್ಯಾಂಡ್ ವಾಶನ್ನು ಕೈಗೆ ಹಾಕೊಳ್ಳೋದು, ರಬ್ ಮಾಡೋದು, ಈ ರೀತಿಯಾಗಿ ತುಂಬ ಸಲ ಮಾಡ್ತಾ ಇರ್ತಾರೆ. ಇದರಿಂದ ಹ್ಯಾಂಡ್ ವಾಶ್ ತುಂಬ ಬೇಗನೆ ಖಾಲಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಹ್ಯಾಂಡ್ ವಾಶು ತುಂಬ ದಿನಗಳ ಕಾಲ ಬರಬೇಕು, ತುಂಬ ದಿನಗಳ ಕಾಲ ಮುಗಿಯದೆ ಹಾಗೇ ಇರಬೇಕು ಅನ್ನೋದಾದರೆ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿ. ಖಂಡಿತವಾಗಿಯೂ ಕೂಡ ಹ್ಯಾಂಡ್ ವಾಶು ಬೇಗನೆ ಖಾಲಿ ಆಗೋದೇ ಇಲ್ಲ. ಎಲ್ಲರಿಗೂ ಕೂಡ ಈ ರಬ್ಬರ್ ಬ್ಯಾಂಡ್ ಸಿಗುತ್ತೆ. ಈ ಒಂದು ರಬ್ಬರ್ ಬ್ಯಾಂಡನ್ನು ನಾವು ಹ್ಯಾಂಡ್ ವಾಶ್ನ ಮೇಲ್ಗಡೆ ಒಂದು ಲೈನ್ ಇರುತ್ತಲ್ಲ, ಆ ಪೈಪ್ ಥರ ಇರುತ್ತಲ್ಲ, ಆ ಪೈಪ್ಗೆ ನಾವು ಈ ರಬ್ಬರ್ ಬ್ಯಾಂಡನ್ನು ಟೈಟಾಗಿ ಹಾಕಬೇಕು. ಈ ರೀತಿಯಾಗಿ ಹಾಕೋದ್ರಿಂದ ಬರೀ ಒಂದೊಂದೇ ಡ್ರಾಪ್ ಹ್ಯಾಂಡ್ ವಾಶ್ ಮಾತ್ರ ಕೈಯಲ್ಲಿ ಬರುತ್ತೆ, ಲಿಕ್ವಿಡ್ ಒಂದೊಂದೇ ಡ್ರಾಪ್ ಮಾತ್ರ ಬರುತ್ತೆ. ಮಕ್ಕಳು ಎಷ್ಟು ಸಲ ಉಪಯೋಗ ಮಾಡಿದ್ರೂ ಕೂಡ ಹ್ಯಾಂಡ್ ವಾಶು ಕಡಿಮೆ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ಟೈಟಾಗಿ ರಬ್ಬರ್ ಬ್ಯಾಂಡನ್ನು ಹಾಕಿ ಹ್ಯಾಂಡ್ ವಾಶನ್ನು ಪ್ರೆಸ್ ಮಾಡಿದ್ರೆ ಬರೀ ಒಂದೇ ಡ್ರಾಪ್ ಮಾತ್ರ ಕೈಯಲ್ಲಿ ಬರುತ್ತೆ. ನಿಮಗೆ ಬೇಕು ಅಂದರೆ ಇನ್ನೊಂದು ಡ್ರಾಪ್ನ ನೀವು ಪ್ರೆಸ್ ಮಾಡಿ ಹಾಕ್ಕೊಂಡು ಕೈಗಳನ್ನು ರಬ್ ಮಾಡ್ಬೋದು. ಈ ಒಂದು ಟ್ರಿಕ್ಸನ್ನು ನೀವು ಫಾಲೋ ಮಾಡೋದ್ರಿಂದ ತುಂಬ ದಿನಗಳ ಕಾಲ ಹ್ಯಾಂಡ್ ವಾಶು ಖಾಲಿ ಆಗೋದೇ ಇಲ್ಲ. ಅಡುಗೆ ಮನೆಯಲ್ಲಿ ಹಲವಾರು ಆಹಾರ ಪದಾರ್ಥಗಳನ್ನು ನಾವು ಒಂದೊಂದು ಒಂದೊಂದು ಬಾಕ್ಸಸ್ಸಲ್ಲಿ ನಾವು ಹಾಕಿ ಸಪ್ರೇಟಾಗಿ ಇಟ್ಕೊಂಡಿರ್ತೀವಿ. ಒಂದ್ಸಲಿ ಬಾಕ್ಸ್ ಒಳಗಡೆ ನಾವು ಯಾವುದೇ ಒಂದು ಆಹಾರ ಪದಾರ್ಥವನ್ನು ಕಂಠದವರೆಗೂ ಕೂಡ ಹಾಕಿದಾಗ ಅದರೊಳಗಡೆ ಸ್ಪೂನ್ ನಮಗೆ ಹಾಕೋದಕ್ಕೆ ಆಗಲ್ಲ. ಒಂದು ವೇಳೆ ಸ್ಪೂನನ್ನು ಅದುಮಿ ಹಾಕಿದ್ರೂ ಕೂಡ ಕ್ಯಾಪನ್ನು, ಬಾಕ್ಸ್ ಕ್ಯಾಪನ್ನು ಹಾಕೋದು ಕಷ್ಟ ಆಗುತ್ತೆ. ಮತ್ತು ಏನಾದರೂ ಅರ್ಜೆಂಟ್ ಇದ್ದಾಗೂ ಕೂಡ ನಮಗೆ ಸ್ಪೂನ್ ಕೈಗೆ ಸಿಗೋದಿಲ್ಲ ಆಹಾರ ಪದಾರ್ಥಗಳನ್ನು ಅಡುಗೆಗೆ ಹಾಕೊಳ್ಳೋದಕ್ಕೆ. ಹಾಗಾಗಿ ಈ ಒಂದು ಯೂಸ್ಫುಲ್ ಆಗಿರುವಂಥ ಟ್ರಿಕ್ಸನ್ನು, ಟಿಪ್ಸನ್ನು ಫಾಲೋ ಮಾಡಿ ನೋಡಿ. ಒಂದು ಬಾಕ್ಸ್ ಒಳಗಡೆ ನೀವು ಆಹಾರ ಪದಾರ್ಥಗಳನ್ನು ಕಂಠದವರೆಗೂ ಕೂಡ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ. ಈ ರೀತಿಯಾಗಿ ಒಂದು ರಬ್ಬರ್ ಬ್ಯಾಂಡ್ ಸಿಗುತ್ತೆ. ಈ ರಬ್ಬರ್ ಬ್ಯಾಂಡ್ ಸಹಾಯದಿಂದ ಸ್ಪೂನನ್ನು ಆ ಬಾಕ್ಸ್ ಮೇಲೆ ಕಟ್ಟಬೇಕು. ನೋಡಿ, ಈ ರೀತಿಯಾಗಿ ಇಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಸ್ಪೂನು ಕೂಡ ಅರ್ಜೆಂಟ್ ಇದ್ದಾಗ ಕೈಗೆ ಅಲ್ಲೇ ಸಿಗುತ್ತೆ. ಹಾಗೆಯೇ ಕಂಠದವರೆಗೂ ಕೂಡ ನೀವು ಬಾಕ್ಸ್ ಒಳಗಡೆ ಆಹಾರ ಪದಾರ್ಥಗಳನ್ನು ತುಂಬ ಹಾಕಿದಾಗಲೂ ಕೂಡ ಸ್ಪೂನು ನಿಮಗೆ ಅಲ್ಲೇ ಸಿಗುತ್ತೆ. ಹಾಗಾಗಿ ತುಂಬಾ ಉಪಯೋಗ ಆಗುತ್ತೆ. ಅದರಲ್ಲೂ ಲೇಡೀಸ್ಗಂತೂ ತುಂಬಾ ಯೂಸ್ಫುಲ್ಲು. ಯಾಕೆಂದರೆ ಆ ಪ್ರಾಬ್ಲಮ್ಸ್ ಅವ್ರಿಗೆ ಗೊತ್ತಿರುತ್ತೆ, ತುಂಬಾ ಅರ್ಜೆಂಟ್ ಇರುತ್ತೆ, ಆ ಸಮಯದಲ್ಲಿ ಸ್ಪೂನೇ ಸಿಗೋದಿಲ್ಲ. ಸೊ ಈ ರೀತಿಯಾದ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಇದು. ನೀವು ಕೂಡ ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ.
ದೇವರಿಗೆ ನಾವು ಯೂಶಲಿ ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ಮಾರನೇ ದಿವಸ ಹೂಗಳನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ನಾವು ಡಸ್ಟ್ಬಿನ್ಗೆ ಆ ಬಾಡಿ ಹೋದಂಥ ಹೂಗಳನ್ನು ಹಾಕೋ ಬದಲು ಈ ರೀತಿಯಾಗೂ ಕೂಡ ನಾವು ಉಪಯೋಗ ಮಾಡ್ಕೊಳ್ಬೋದು. ಒಂದು ಹೂಗಳು ಪೂರ್ತಿಯಾಗಿ ಒಣಗಿ ಹೋಗಿದ್ರೆ ನೀವು ಆ ಹೂಗಳನ್ನು ಗಿಡದ ಬುಡಗಳಿಗೆ ಹಾಕಿದರೆ ಗೊಬ್ಬರವಾಗಿ ಆಗುತ್ತೆ. ಇಲ್ಲ ನೀವು ಪೂರ್ತಿಯಾಗಿ ಒಣಗೋಗಿಲ್ಲ, ಒಂದು ಸ್ವಲ್ಪನೇ ಬಾಡೋಗಿದೆ ಅನ್ನೋದಾದರೆ ನೀವು ಈ ರೀತಿಯಾಗಿ ಉಪಯೋಗ ಮಾಡಿ. ಅದರಲ್ಲೂ ಈ ಸೇವಂತಿಗೆ ಹೂವು ಏನಿರುತ್ತೋ, ಈ ಹಳದಿ ಮತ್ತು ಬಿಳಿ ಬಣ್ಣದ ಸೇವಂತಿಗೆ ಹೂಗಳು ನೀವು ಇವತ್ತು ದೇವರಿಗೆ ಇಟ್ಟರೂ ಕೂಡ ನಾಳೆ ದಿನದವರೆಗೂ ಕೂಡ ಅದು ಹಾಗೇನೆ ಫ್ರೆಶ್ ಆಗೇನೆ ಇರುತ್ತೆ. ಒಂದು ಸ್ವಲ್ಪ ಬಾಡಿರುತ್ತೆ ಅಷ್ಟೇ, ಪೂರ್ತಿಯಾಗಿ ಒಣಗಿ ಹೋಗೋದೇ ಇಲ್ಲ. ಆಗ ನೀವು ಆ ಹೂಗಳನ್ನೆಲ್ಲ ತೆಗೆದು ನೀವು ಒಂದು ಬಟ್ಟಲಲ್ಲಿ ನೀರನ್ನು ಹಾಕಿ, ಇಲ್ಲ ಒಂದು ಉರುಳಿ ಅಂತ ಸಿಗುತ್ತೆ, ಆ ಉರುಳಿಯಲ್ಲಿ ನೀರನ್ನು ಹಾಕಿಬಿಟ್ಟು ನೀವು ಡೆಕೋರೇಟಿವ್ ಪರ್ಪಸ್ ಆಗಿ ಉಪಯೋಗ ಮಾಡ್ಬೋದು. ಹೂಗಳನ್ನು ನೀರಲ್ಲಿ ಹಾಕಿ ನೀವು ಮನೆಯ ಮುಂಭಾಗದಲ್ಲಿ ಇಡ್ಬೋದು, ಇಲ್ಲಾಂದರೆ ದೇವರ ಮನೆಯಲ್ಲೇ ಕೂಡ ನೀವು ಅದನ್ನು ಇಡ್ಬೋದು. ನೋಡೋದಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇನ್ಮೇಲಿಂದ ನೀವು ದೇವರಿಗೆ ಇಟ್ಟಂಥ ಹೂಗಳನ್ನು ಅದರ ಮಾರನೇ ದಿವಸ ತೆಗೆದಾಗ ಅದನ್ನು ಗಿಡದ ಬುಡಗಳಿಗೆ ಹಾಕಿ, ಇಲ್ಲಾಂದರೆ ಈ ರೀತಿಯಾಗಿ ಡೆಕೋರೇಟಿವ್ ಪರ್ಪಸ್ ಆಗಿ ನೀವು ಉಪಯೋಗ ಮಾಡ್ಬೋದು. ಹೆಣ್ಣು ಮಕ್ಕಳ ಪ್ರಿಯವಾದ ವಸ್ತುಗಳು ಅಂದರೆ ಮೇಕಪ್ ಕಿಟ್ಟು, ಅದರಲ್ಲಿ ಈ ನೇಲ್ ಪಾಲಿಶ್ ಕೂಡ ಒಂದು, ಅಂದರೆ ಉಗುರು ಬಣ್ಣ, ಇದು ಕೂಡ ಹೆಣ್ಣು ಮಕ್ಕಳಿಗೆ ತುಂಬಾ ಪ್ರಿಯವಾದದ್ದು. ಇವುಗಳನ್ನು ನಾವು ಒಮ್ಮೆ ತಂದಿಟ್ಟುಕೊಂಡ್ರೆ ತುಂಬ ದಿನಗಳ ಕಾಲ ಅವು ಬಾಳಿಕೆನೇ ಬರೋದಿಲ್ಲ. ಏಕೆಂದರೆ ತುಂಬ ಬೇಗನೆ ಅವು ಗಟ್ಟಿ ಆಗ್ಬಿಡುತ್ತೆ. ಅದ್ರ ಒಳಗಡೆ ಇರುವಂಥ ಲಿಕ್ವಿಡ್ ಏನಿರುತ್ತೆ ಅದು ಗಟ್ಟಿ ಆಗ್ಬಿಟ್ಟು ನಮಗೆ ಕ್ಯಾಪ್ ಕೂಡ ಓಪನ್ ಆಗ್ತಾನೇ ಇರೋದಿಲ್ಲ, ತುಂಬ ಟೈಟಾಗಿ ಕಚ್ಕೊಂಡ್ಬಿಟ್ಟಿರುತ್ತೆ. ಈ ರೀತಿ ಆದಾಗ ನಾವು ಈ ಒಂದು ಟ್ರಿಕ್ಸ್ ಮತ್ತು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ತುಂಬ ಈಸಿಯಾಗಿ ನೇಲ್ ಪಾಲಿಶ್ ಕ್ಯಾಪ್ ಅನ್ನೋದು ಓಪನನ್ನು ನಾವು ಮಾಡ್ಬೋದು. ನೀವು ಒಂದು ಸಲ ನೇಲ್ ಪಾಲಿಶನ್ನು ಉಪಯೋಗ ಮಾಡಿದಾಗ ಅದನ್ನು ಕ್ಯಾಪನ್ನು ಕ್ಲೋಸ್ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಅದಕ್ಕೆ ಒಂದು ಚೂರು ಮಾಯ್ಶ್ಚರೈಸರ್ ಅಂತ ಸಿಗುತ್ತೆ, ಇಲ್ಲಾಂದರೆ ಬಾಡಿ ಲೋಷನ್ ಅಂತ ಸಿಗುತ್ತೆ. ಆ ಬಾಡಿ ಲೋಷನ್ ಅಥವಾ ಮಾಯ್ಶ್ಚರೈಸರ್ನ ಒಂದು ಸ್ವಲ್ಪ ಕೈಗೆ ತಗೊಂಡು ಆ ನೇಲ್ ಪಾಲಿಶ್ನ ಕ್ಯಾಪ್ ಹಾಕ್ತೀವಲ್ಲ, ಆ ಜಾಗ ಏನಿರುತ್ತೋ ಆ ಜಾಗಕ್ಕೆ ಆ ಮಾಯ್ಶ್ಚರೈಸರ್ ಅಥವಾ ಬಾಡಿ ಲೋಷನನ್ನು ಲೈಟಾಗಿ ಹಚ್ಬಿಟ್ಟು ನಂತರ ಕ್ಯಾಪನ್ನು ಕ್ಲೋಸ್ ಮಾಡೋದ್ರಿಂದ ನಿಮಗೆ ಯಾವಾಗ ಬೇಕೋ ಆವಾಗ ತುಂಬಾ ಈಸಿಯಾಗಿ ನೇಲ್ ಪಾಲಿಶ್ ಕ್ಯಾಪನ್ನು ಓಪನ್ ಮಾಡ್ಕೊಳ್ಬೋದು. ಈ ಒಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನೇಲ್ ಪಾಲಿಶ್ ಕ್ಯಾಪು ಗಟ್ಟಿಯಾಗಿ ಕಚ್ಕೊಳ್ಳೋದಿಲ್ಲ. ಈ ಬೆಂಡೆಕಾಯಿ ಮೆಮೊರಿ ಪವರ್ನ ಜಾಸ್ತಿ ಮಾಡುತ್ತೆ. ಜ್ಞಾಪಕ ಶಕ್ತಿ ಹೆಚ್ಚಿಸಲು ಬೆಂಡೆಕಾಯಿನ ತಿನ್ನಬೇಕು. ಮಕ್ಕಳಿಗೆ ಹೆಚ್ಚಾಗಿ ಬೆಂಡೆಕಾಯಿನ ತಿನ್ನೋದಕ್ಕೆ ಕೊಡಿ, ಅವರಿಗೆ ಓದಿನಲ್ಲಿ ಆಸಕ್ತಿ ಬರುತ್ತೆ ಮತ್ತು ಏನು ಸ್ಟಡಿ ಮಾಡಿರ್ತಾರೋ ಅದು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ಸಹಾಯ ಆಗುತ್ತೆ. ಈ ಬೆಂಡೆಕಾಯಿನ ನಾವು ಕಟ್ ಮಾಡಿ ಫಸ್ಟಿಗೆ ನಾವು ಅದನ್ನು ಸ್ವಲ್ಪ ಫ್ರೈ ಮಾಡಿ ನಂತರ ನಾವು ಅದನ್ನು ಉಪಯೋಗ ಮಾಡ್ತೀವಿ. ಈ ರೀತಿಯಾಗಿ ಫ್ರೈ ಮಾಡಬೇಕಾದ್ರೆ ಬೆಂಡೆಕಾಯಿ ಅಂಟಂಟಾಗುತ್ತೆ. ಬೆಂಡೆಕಾಯಿ ಅಂಟು ಅದರಲ್ಲೂ ಈ ರೀತಿಯಾಗಿ ಕಟ್ ಮಾಡಿ ಫ್ರೈ ಮಾಡೋದಕ್ಕೆ ಹೋದ್ರಂತೂ ಫುಲ್ಲು ಸ್ಪೂನ್ಗೆಲ್ಲ ಕಚ್ಕೊಂಡ್ಬಿಡುತ್ತೆ. ಯಾವುದೇ ಒಂದು ಪಲ್ಯ ಮಾಡಿದ್ರೂ ಕೂಡ ಟೇಸ್ಟ್ ಇರೋದಿಲ್ಲ, ಅಂಟಂಟಂಟಾಗಿ ಬರ್ತಾ ಇರುತ್ತೆ. ಇದನ್ನು ತಪ್ಪಿಸೋದಕ್ಕೆ ಅಂತ ಒಂದು ಯೂಸ್ಫುಲ್ ಆಗಿರುವಂಥ ಟಿಪ್ಸನ್ನು ಇವತ್ತು ತಿಳಿಸ್ತಾ ಇದ್ದೀನಿ. ನೋಡಿ, ನಿಂಬೆ ಹಣ್ಣನ್ನು ನಾವು ಬೆಂಡೆಕಾಯನ್ನು ಹುರಿಬೇಕಾದ್ರೆ ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು, ನಿಂಬೆ ಹಣ್ಣಿನ ರಸವನ್ನು ಆ ಬೆಂಡೆಕಾಯಿಗೆ ಹಿಂಡ್ಬಿಟ್ಟು ನಂತರ ನಾವು ಆ ಬೆಂಡೆಕಾಯಿಯನ್ನು ಫ್ರೈ ಮಾಡೋದ್ರಿಂದ ಆ ಸ್ಟಿಕ್ಕಿನೆಸ್ ಏನಿರುತ್ತೆ, ಬೆಂಡೆಕಾಯಿಯ ಅಂಟೇನಿರುತ್ತೆ ಅದು ಎಲ್ಲವೂ ಕೂಡ ಹೋಗ್ಬಿಡುತ್ತೆ.
ನೀವು ನಿಂಬೆಹಣ್ಣಿನ ರಸವನ್ನು ಹಾಕಿದ ತಕ್ಷಣವೇ ಆ ಸ್ಟಿಕ್ಕಿನೆಸ್ ಅನ್ನೋದು ಹೋಗೋದಿಲ್ಲ. ನೀವು ಅದನ್ನು ಫ್ರೈ ಮಾಡ್ತಾ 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 ನೀವು ನಿಂಬೆಹಣ್ಣಿನ ರಸವನ್ನು ಹಾಕಿ ಒಂದು ಹತ್ತು ನಿಮಿಷಗಳ ಕಾಲ ಫ್ರೈ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಕೂಡ ಆ ಬೆಂಡೆಕಾಯಿಯ ಸ್ಟಿಕ್ಕಿನೆಸ್ ಅನ್ನೋದು, ಅಂಟನ್ನೋದು ಪೂರ್ತಿಯಾಗಿ ಹೋಗ್ಬಿಡುತ್ತೆ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಬೆಂಡೆಕಾಯಿಯ ಅಂಟು ಅನ್ನೋದು ಇರೋದಿಲ್ಲ. ಬೆಂಡೆಕಾಯಿಯ ಅಂಟು ಇದು ಇಟ್ಕೊಂಡು ನಾವು ಅಡುಗೆಯನ್ನು ಏನೇ ಒಂದು ಪಲ್ಯವನ್ನು ಮಾಡಿದರೂ ಕೂಡ ಅದು ಟೇಸ್ಟ್ ಆಗಿ ಇರೋದಿಲ್ಲ. ನೀವು ಬೆಂಡೆಕಾಯಿಯನ್ನು ಹುರಿಯಬೇಕಾದ್ರೆ ಈ ನಿಂಬೆಹಣ್ಣಿನ ರಸವನ್ನು ಹಾಕಿ ಬೆಂಡೆಕಾಯಿನ ಹುರಿರಿ. ನೋಡಿ, ನಾನು ಫಸ್ಟು ತೋರಿಸಿದಾಗ ಎಷ್ಟು ಅಂಟಂಟು ಸ್ಟಿಕ್ಕಿನೆಸ್ ಇತ್ತು. ಈಗ ನೋಡಿ ಫುಲ್ಲು ಫ್ರೈ ಮಾಡಿದ್ದೀನಿ, ಒಂದು ಹತ್ತು ನಿಮಿಷಗಳ ಕಾಲ ಫ್ರೈ ಮಾಡಿದ್ದೀನಿ, ಒಂದು ಚೂರು ಕೂಡ ಅಂಟನ್ನೋದು ಇಲ್ಲ. ಈ ಒಂದು ಟಿಪ್ಸನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ನೇಲ್ ಪಾಲಿಶು ಗಟ್ಟಿ ಆಗಿದೆಯಾ? ಹಾಗಿದ್ರೆ ಚಿಂತನೆ ಮಾಡಬೇಡಿ, ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿ ನೋಡಿ. ನೇಲ್ ಪಾಲಿಶು ಲಿಕ್ವಿಡ್ ಆಗುತ್ತೆ, ತುಂಬ ಈಸಿಯಾಗಿ ನಿಮ್ಮ ಕೈಗಳಿಗೆ ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಹಲವಾರು ಬಣ್ಣ ಬಣ್ಣದ ನೇಲ್ ಪಾಲಿಶನ್ನು ತಂದು ಇಟ್ಕೊಂಡಿರ್ತೀವಿ, ತುಂಬಾ ಕಾಸ್ಟ್ಲಿ ಆಗಿರುವಂಥ ನೇಲ್ ಪಾಲಿಶನ್ನು ಕೂಡ ತಂದು ಇಟ್ಕೊಂಡಿರ್ತೀವಿ. ಒಂದ್ಸಲಿ ಯೂಸ್ ಮಾಡಿರ್ತೀವಿ, ಮತ್ತೊಮ್ಮೆ ಯೂಸ್ ಮಾಡೋದಕ್ಕೆ ಹೋದಾಗ ತುಂಬ ದಿನಗಳ ನಂತರ ಅದು ಗಟ್ಟಿ ಆಗಿಬಿಟ್ಟಿರುತ್ತೆ. ಆಗ ತುಂಬಾ ಬೇಜಾರಾಗುತ್ತೆ, ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಬಂದಿದ್ದೆ, ಒಂದೇ ಸಲ ಹಾಕೊಂಡಿದ್ದು ಗಟ್ಟಿ ಆಗಿಬಿಟ್ಟಿದೆ, ಈಗ ಏನು ಮಾಡೋದು ಅಂತ ಆ ಚಿಂತನೆ ಮಾಡಬೇಡಿ. ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿ ನೋಡಿ. ನಿಮ್ಮ ನೇಲ್ ಪಾಲಿಶ್ ಏನಾದರೂ ಗಟ್ಟಿ ಆಗಿದ್ರೆ ನೀವು ಆ ನೇಲ್ ಪಾಲಿಶನ್ನು ಕ್ಯಾಪನ್ನು ಕ್ಲೋಸ್ ಮಾಡಿಬಿಟ್ಟು ಗ್ಯಾಸ್ ಸ್ಟೋವನ್ನು ಆನ್ ಮಾಡಿಬಿಟ್ಟು ಮೀಡಿಯಮ್ ಲೋ ಫ್ಲೇಮಲ್ಲಿ ಆ ನೇಲ್ ಪಾಲಿಶನ್ನು ಪೂರ್ತಿಯಾಗಿ ನೀವು ಆ ಫ್ಲೇಮ್ ಮೇಲೆ ಹಿಡಿಬೇಕು. ಒಂದು ತರ್ಟಿ ಸೆಕೆಂಡ್ಗಳ ಕಾಲ, ಇಲ್ಲಾಂದರೆ ಒಂದು ನಿಮಿಷಗಳ ಕಾಲ, ಒಂದು ನಿಮಿಷನೂ ಬೇಕಾಗಲ್ಲ, ಒಂದು ತರ್ಟಿ ಸೆಕೆಂಡ್ಸ್ಗಳ ಕಾಲ ನೀವು ಆ ನೇಲ್ ಪಾಲಿಶನ್ನು ಮೀಡಿಯಮ್ ಲೋ ಫ್ಲೇಮಲ್ಲಿ ಹಿಡಿದು ನಂತರ ತಕ್ಷಣವೇ ನೀವು ಒಂದು ಗ್ಲಾಸಲ್ಲಿ ನೀರನ್ನು ಹಾಕ್ಬಿಟ್ಟು ಆ ನೀರಿನ ಒಳಗೆ ಆ ನೇಲ್ ಪಾಲಿಶನ್ನು ಹಾಕ್ಬಿಡಿ. ಅಲ್ಲೂ ಕೂಡ ಒಂದು ತರ್ಟಿ ಸೆಕೆಂಡ್ಸ್ಗಳ ಕಾಲ ಆ ನೇಲ್ ಪಾಲಿಶನ್ನು ಆ ನೀರಿನಲ್ಲಿ ಹಾಕಿ ಹಾಗೇನೆ ಬಿಡಿ. ನಂತರ ನೀವು ಆ ನೇಲ್ ಪಾಲಿಶನ್ನು ನಿಮ್ಮ ಉಗುರುಗಳಿಗೆ ಹಚ್ಕೊಳ್ಳಿ, ಖಂಡಿತವಾಗಿಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಗಟ್ಟಿಯಾಗಿರುವಂಥ ನೇಲ್ ಪಾಲಿಶು ಲಿಕ್ವಿಡ್ ಆಗಿ ಕನ್ವರ್ಟ್ ಆಗಿರುತ್ತೆ. ತುಂಬಾ ಸಿಂಪಲ್ ಆಗಿರುವಂಥ ಈ ಒಂದು ಟಿಪ್ಸನ್ನು ನಿಮ್ಮ ಮನೆಯಲ್ಲಿರುವಂಥ ನೇಲ್ ಪಾಲಿಶ್ಗಳು ಗಟ್ಟಿಯಾಗಿದ್ರೆ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿ ನೋಡಿ. ಇನ್ನು ಕೆಲವೊಬ್ಬರು ಗಟ್ಟಿ ಆಗ್ಬಿಡುತ್ತೆ ನೇಲ್ ಪಾಲಿಶ್ ಅಂತ ಹೇಳಿ ಅವುಗಳನ್ನು ಫ್ರಿಡ್ಜ್ನಲ್ಲಿ ಇಡ್ತಾರೆ. ಆದರೂ ಕೂಡ ಫ್ರಿಡ್ಜ್ನಲ್ಲಿ ಇಟ್ಟರೂ ಕೂಡ ನೇಲ್ ಪಾಲಿಶು ಗಟ್ಟಿಯಾಗಿರುತ್ತೆ. ಆದರೆ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿ ನಿಮಗೆ ಯಾವಾಗ ಬೇಕೋ ಆವಾಗ ನೇಲ್ ಪಾಲಿಶನ್ನು ನೀವು ಹಾಕೊಳ್ಬೋದು. ಎಂಥದೇ ಕಾಸ್ಟ್ಲಿ ನೇಲ್ ಪಾಲಿಶನ್ನು ತೊಗೊಂಡ್ರು ಕೂಡ ಅದು ಸಾಮಾನ್ಯವಾಗಿ ಗಟ್ಟಿ ಹಾಗೇ ಆಗುತ್ತೆ. ಅಂತಹ ಸಮಯದಲ್ಲಿ ಈ ಒಂದು ಟ್ರಿಕ್ಸನ್ನು ನೀವು ಫಾಲೋ ಮಾಡಿ ನೋಡಿ.